ಆರೋಗ್ಯಕ್ಕೆ ಕೆಟ್ಟದು ಅಂತ ಜನ ತಿಳ್ಕೊಂಡಿರೋಂಥ ಐದು ಒಳ್ಳೆ ಆಹಾರ ಯಾವುದು?
ಆಹಾರದ ಬಗ್ಗೆ ಬಹಳಷ್ಟು ಮೂಢನಂಬಿಕೆಗಳಿದೆ. ಅದನ್ನ ಹೇಗೆ ತಿಂತೀವಿ ಅನ್ನೋದ್ರ ಮೇಲೆ ಮ್ಯಾಟ್ರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮೊದಲನೇದು ಬಂದು ಆಲೂಗಡ್ಡೆ. ಪೊಟ್ಯಾಷಿಯಂ ಅಂಶ ಚೆನ್ನಾಗಿರುತ್ತೆ. ಅದನ್ನ ಕೂಲ್ ಡೌನ್ ಮಾಡಿ ತಿಂದರೆ ಒಳ್ಳೆ ರೆಸಿಸ್ಟೆಂಟ್ ಸ್ಟಾರ್ಚ್ ಇರೋದ್ರಿಂದ ನಮ್ಮ ಗಟ್ ಹೆಲ್ತ್ಗೂ ಕೂಡ ಬಹಳ ಒಳ್ಳೆಯದು. ಸೊ ಎನರ್ಜಿಗೂ ಬಹಳ ಒಳ್ಳೆಯದು. ಸಟೈಟಿ ಫ್ಯಾಕ್ಟರ್ ಅಂದರೆ ತೃಪ್ತಿಯ ಮನೋಭಾವ, ಹೊಟ್ಟೆ ತುಂಬಿದ ಮನೋಭಾವನು ಬಹಳ ಚೆನ್ನಾಗಿ ಸಿಗುತ್ತೆ. ಜನ ಮೋಸ್ಟ್ಲಿ ತಿನ್ನೋದು ಹೆಂಗೆ, ಚಿಪ್ಸು, ಫ್ರೈಡು ಈ ಥರ ತಿಂದಾಗ ಅದು ಅನ್ಹೆಲ್ದಿ ಫುಡ್ ಅಂತ ಆಗುತ್ತೆ.
ಹ್ಮ್
ಆ ಥರ ಒಂದು ಬ್ಯಾಡ್ ಇಮೇಜ್ ಬಂದಿದೆ ಆಲೂಗಡ್ಡೆಗೆ. ಅಷ್ಟೊಂದು ಕೆಟ್ಟ ಫುಡ್ ಏನಲ್ಲ ಆಲೂಗಡ್ಡೆ.
ಓಕೆ, ಎರಡನೇದು?
ಎರಡನೇದು ಬಂದು ಇದು ತುಪ್ಪ. ಓಕೆ, ತುಪ್ಪದಲ್ಲಿ ಸಿ ಎಲ್ ಎ ಇರುತ್ತೆ. ಗಟ್ ಹೆಲ್ತ್ಗೂ ಭಾಳ ಒಳ್ಳೆಯದು ತುಪ್ಪ. ಬಟ್ ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ತೊಗೋಬೇಕು. ತುಪ್ಪ ಕೂಡ ಒಂದು ಸ್ಯಾಚುರೇಟೆಡ್ ಫ್ಯಾಟ್ ಆಗಿರೋದ್ರಿಂದ ಹೆಲ್ದಿ ಅಂದಿದ್ದು ಮಾತ್ರಕ್ಕೆ ತೀರಾ ಕ್ವಾಂಟಿಟಿ ತಿನ್ನೋದಲ್ಲ. ಎಲ್ಲರ ಡಯಟಲ್ಲೂ ಒಂದಿಷ್ಟು ಪರ್ಸೆಂಟೇಜ್ ಆಫ್ ಫ್ಯಾಟ್ ಅಂತಿರುತ್ತೆ. ಅದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಕೂಡ ಎಷ್ಟು, ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಕೆಲವೊಬ್ಬರಿಗೆ ಕೆಲವೊಂದು ಅಂಶಗಳು ಬೇಕಾಗುತ್ತೆ. I think ಒಂದು up to ten M L ತನಕ ಸೇಫರ್ ಅಂತ ಅನಿಸುತ್ತೆ. ಬಟ್ ಜಾಸ್ತಿ ಕೂಡ ತೊಗೋಬೋದು. ಬಟ್ ಅದು ಡಿಪೆಂಡ್ಸ್ ಆನ್ ನಿಮ್ಮ ಲಿಪಿಡ್ ಪ್ರೊಫೈಲ್ ಮೇಲೆ ಹೋಗುತ್ತೆ. ಸೊ ಅದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋನ ನಾನು ಶಾರ್ಟ್ಲಿ ಮಾಡ್ತೀನಿ.
ಓಕೆ, ಮೂರನೇದು?
ಮೂರನೇದು ಶೇಂಗಾ ಬೀಜ. ಶೇಂಗಾ ಬೀಜ ಕೂಡ ಒಳ್ಳೆ ಹೆಲ್ದಿ ಫ್ಯಾಟ್ಸ್ ಇರುತ್ತೆ ಶೇಂಗಾ ಬೀಜದಲ್ಲಿ. ಪೀನಟ್ ಬಟರ್ ಆ ಥರ ಕ್ವಾಂಟಿಟಿ ಮ್ಯಾಟ್ರ್ ಆಗುತ್ತೆ. ಜಾಸ್ತಿ ಕೊಬ್ಬಿನಂಶ ಜಾಸ್ತಿ ಇದೆ ಅಂತ ಅದು ಅನ್ಹೆಲ್ದಿ ಅಂತ ಅನ್ಕೋತಾರೆ. ಬಟ್ ಜಾಸ್ತಿ ಪ್ರಮಾಣದಲ್ಲಿ ತಿಂದರೆ any food is unhealthy. But ಆ ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ನಿಮ್ಮ ಡಯಟ್ನಲ್ಲಿ ಎಷ್ಟು ಹೆಲ್ದಿ ಫ್ಯಾಟ್ ಬೇಕೋ ಅಷ್ಟೇ ಪ್ರಮಾಣದಲ್ಲಿ ತಿಂದರೆ ಅದನ್ನು ಒಳ್ಳೆ ಫುಡ್ ಏನೇ, ಕಡಿಮೆ ಬಜೆಟಲ್ಲೂ ಸಿಗುತ್ತೆ ನಿಮಗೆ.
ಹ್ಮ್
ನೀವು ಮಿಕ್ಸ್ಚರ್ ಥರ ಫುಲ್ ಆಯಿಲ್ ಹಾಕಿ ಫುಲ್ಲು ಕಲರ್ ಕಲರ್ ಆಗೆಲ್ಲ ತಿಂದರೆ ಅದು ಪ್ರಾಬ್ಲಮ್. ಎಲ್ಲ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ಏನು ತೊಂದರೆ ಇಲ್ಲ.
ಓಕೆ, ನಾಲ್ಕನೇದು?
ನಾಲ್ಕನೇ ಆಲ್ರೆಡಿ ಡೀಟೇಲ್ ವಿಡಿಯೋ ಮಾಡಿದ್ದೀನಿ, ಎಗ್ಸ್. ಓಕೆ, ಎಗ್ಗಲ್ಲಿ ಒಂದು almost good amount of protein ಇರುತ್ತೆ, ಒಂದು ಆರು ಗ್ರಾಮಷ್ಟು. ಹಾಗೆ ಎಲ್ಲ ರೀತಿ ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಇರುತ್ತೆ ಎಲ್ಲೋ ಭಾಗದಲ್ಲಿ. ಎಗ್ ಹಳದಿ ಕೆಟ್ಟದು ಅಂತ ತುಂಬ ಜನ ಅನ್ಕೋತಾರೆ. ಕೊಲೆಸ್ಟ್ರಾಲ್, ಡಯಟ್ರಿ ಕೊಲೆಸ್ಟ್ರಾಲಿಂದ ನಮ್ಮ ಬಾಡಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ. ನಮ್ಮ ಲಿವರೇ ನಮ್ಮ ಬಾಡಿನಲ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕೊಲೆಸ್ಟ್ರಾಲ್ ಪ್ರೊಡ್ಯೂಸ್ ಮಾಡೋದು. ಸೊ ಅದರಲ್ಲಿ ವೇರಿಯಸ್ ತುಂಬ ಬೇರೆ ಬೇರೆ ಫ್ಯಾಕ್ಟರ್ಸ್ ಇದೆ. ಅದ್ರ ಬಗ್ಗೆ ಬೇರೆ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಸಿಂಪಲಾಗಿ ಹೇಳಬೇಕು ಅಂದರೆ ಎಗ್ ಕೂಡ ಒಂದು ಒಳ್ಳೆ ಹೆಲ್ದಿ ಫುಡ್ಡು, ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ಕನ್ಸ್ಯೂಮ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ.
ಮೊದಲನೇದು.
ಮೊದಲನೇದು ರೈಸ್. ರೈಸು ಜನ ರೈಸ್ ತಿಂದ್ಬಿಟ್ರೆ ದಪ್ಪ ಆಗ್ಬಿಡ್ತಾರೆ ಅಂತಂದರೆ, ರೈಸ್ ತಿಂದ್ಬಿಟ್ರೆ ದಪ್ಪ ಆಗ್ಬಿಡ್ತಾರೆ ಅನ್ನೋದಕ್ಕಿಂತ ಪೋರ್ಷನ್ ಸೈಜ್ ಮ್ಯಾಟ್ರ್ ಆಗುತ್ತೆ. ಎಷ್ಟು ತಿಂತೀವಿ, ಎಷ್ಟು ಸಲ ತಿಂತೀವಿ, ಎಷ್ಟು ಕ್ವಾಂಟಿಟಿನಲ್ಲಿ ತಿಂತೀವಿ, ಯಾವುದ್ರ ಜೊತೆ ತಿಂತೀವಿ, ಈ ರೀತಿ ಫ್ಯಾಕ್ಟರಿಗಳು. ಈಗ ಮೂರು ಹೊತ್ತು ರೈಸ್ ತಿಂದೆ, ಇಷ್ಟಿಷ್ಟು ತಿಂದೆ ಅಂದರೆ ಅದು ಪ್ರಾಬ್ಲಮ್.
ಹ್ಮ್
ಓಕೆ, ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ಪ್ರತಿಯೊಂದು ಆಹಾರದಲ್ಲಿ ಒಂದು ನಿಮ್ಮ ಕಾರ್ಬೋಹೈಡ್ರೇಟ್ ಅಂಶ ಏನಿದೆ ಅದರಲ್ಲಿ ಒಂದು twenty five to forty percent carbs ಏನಿದೆ ಅದರಲ್ಲಿ ಒಂದು ಫೈಬರ್ ರಿಚ್ ರೈ ಕಾರ್ಬೋಹೈಡ್ರೇಟ್ ಬಂದರೆ ಏನು ತೊಂದರೆ ಇರೋದಿಲ್ಲ. ಜೀರ್ಣಕ್ರಿಯೆಗೆ ಸಪೋರ್ಟ್ ಆಗೋ ಥರ ಬೇಕು ಅಂದರೆ ವೈಟ್ ರೈಸ್ ಚೆನ್ನಾಗಿ ಜೀರ್ಣ ಆಗುತ್ತೆ.
ಬೇರೆ ಲಾಸಿಗೆ ಹೆಲ್ಪ್ ಆಗಬೇಕು, ಸೆಟೈಟಿ ಫ್ಯಾಕ್ಟ್ರು, ಹೊಟ್ಟೆ ತುಂಬಿದ ಮನೋಭಾವ ಬರಬೇಕು ಅಂಥದಕ್ಕೆಲ್ಲ ನೀವು ಬ್ರೌನ್ ರೈಸು, ಕುಚಲಕ್ಕಿ, ರಾಜಮುಡಿ ರೈಸು ಈ ರೀತಿ ಎಲ್ಲ ಟ್ರೈ ಮಾಡ್ಬೋದು. ನೀವು ವೆರೈಟಿ ಆಫ್ ರೈಸಸ್ ಟ್ರೈ ಮಾಡ್ಬೋದು. ರೈಸ್ ಕೆಟ್ಟದಲ್ಲ, ಕ್ವಾಂಟ್ ಪೋರ್ಷನ್ ಸೈಜ್ ಮ್ಯಾಟ್ರ್ ಆಗುತ್ತೆ. ಓಕೆ, ಬಹಳಷ್ಟು ಮೂಢನಂಬಿಕೆಗಳಿರುತ್ತೆ. ಅದರಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಎಡಿಟ್ ಮಾಡಿದಾಗ ಮೋಸ್ಟ್ ಆರು ನಿಮಿಷದ ವಿಡಿಯೋ ಆಗಿದೆ. ಮೋಸ್ಟ್ಲಿ ನಾನು ಕಟ್ ಮಾಡಿ ಅದನ್ನ ಅನಿಸುತ್ತೆ, because short video ಮಾಡಿದಾಗ ಇದೊಂದು ಪ್ರಾಬ್ಲಮ್ ನಮಗೆ, ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಮಾಡಿದರೂ ಅದು ಎಡಿಟಿಂಗ್ ಟೇಬಲಲ್ಲಿ ಫುಲ್ ಕಟ್ಟಾಗಿ ಹೋಗುತ್ತೆ, because ಉದ್ದ ವಿಡಿಯೋ ಇದ್ದರೆ ಜನರಿಗೆ ತಲುಪಲ್ಲ. ಏನು ಮಾಡೋಣ.